Welcome back to my channel. ಈ ಪೂಜೆ ಬಂದುಬಿಟ್ಟು ನಾಲ್ಕನೆಯ ದಿನದ ಬಣ್ಣ ಬಂದುಬಿಟ್ಟು ಆರೆಂಜ್ ಅಲ್ಲ. ನಮ್ಮಮ್ಮನ ಮನೆಯಲ್ಲಿ ನಮ್ಮ ತಮ್ಮ ಆದಿಶಕ್ತಿಗೆ ಅಂತ ಹೇಳಿ 9 ದಿನ ದೇವಿನ ಕೂಡಿಸ್ತಾನೆ. ಸೊ ನಮ್ಮ ಮನೆಯಲ್ಲಿ ನಾವು ಆದಿಶಕ್ತಿ ಮನೆ ದೇವ್ರು ಬಂದುಬಿಟ್ಟು ಚಂದ್ರಗುತ್ತಿ ಅಮ್ಮ, ಹಾಗಾಗಿ ಚಂದ್ರಗುತ್ತಿ ಅಮ್ಮಗೆ ನಾವು 3 ದಿನದ ದೀಪ ಅಂತ ಹೇಳಿ ಹಾಕ್ತೀವಿ. ಸೊ ಆ ಕಾರಣಕ್ಕೆ 9 ದಿನ ಈ ಥರ 9 ಕಲರ್ನಲ್ಲಿ 9 ದೇವಿನ ನಮ್ಮ ತಮ್ಮ ಕೂಡಿಸ್ತಾನೆ. ಪಕ್ಕದಲ್ಲಿ ಪ್ರತಿಷ್ಠಾಪನೆ ಅಂತ ಹೇಳಿ ಆದಿಶಕ್ತಿನ ಇಟ್ಟು ಪೂಜೆ ಮಾಡ್ತಾನೆ. ಸೊ ಈಗ ಒಂದು 2-3 ನಂಗೆ ಸಿಗಲಿಲ್ಲ ವಿಡಿಯೋ. ಸೊ ಹಾಗಾಗಿ ನಾನು ಏನು ಮಾಡಿದ್ದೇನೆ ಅಂತ ಹೇಳಿದರೆ ಈ 4ನೇ ದಿನದಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಈ ಪೂಜೆನ ನಮ್ಮ ತಮ್ಮ ಮಾಡಿರೋದು ಊರಲ್ಲಿ, ಅಮ್ಮನ ಮನೆಯಲ್ಲಿ. ಅದಾದಮೇಲೆ ಅಡುಗೆ ಏನು ಮಾಡಬೇಕು ಅಂಥೇಳಿ, ಯಪ್ಪ ಕೋಲ್ಡ್ ಆಗಿದ್ದಕ್ಕೂ ಅದಕ್ಕೂ ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ದಿನಾ ರೈಸು ಪಲ್ಯ ಅದನ್ನೂ ತಿಂದು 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 ಬೇಜಾರಾಗಿ ಅವರೆಕಾಳು ತೊಗೊಬಂದಿದ್ದೆ. ನಾನು ಇವರು ರಾಜು ಇಬ್ಬರು ಸೇರಿ ಅವರೆಕಾಳು ಬಿಡಿಸ್ಕೊಂಡು ಅವರೆಕಾಳು ಪಲ್ಯ ಮಾಡಿಕೊಂಡು ಏನಾದ್ರು ಒಂದು ಸ್ವಲ್ಪ ಸಾಂಬಾರು ಮಾಡಿಕೊಂಡು ಹೊಟ್ಟೆ ತುಂಬ ಬಿಸಿ ಬಿಸಿ ಊಟ ಮಾಡೋಣ ಅಂತ ಅಂದ್ಕೊಂಡ್ವಿ. ಆ್ಯಕ್ಚುಲಿ ಹಬ್ಬಕ್ಕೆ ಊರಿಗೆ ಹೋಗಬೇಕಲ್ಲ, ಅದಕ್ಕೆ ತರಕಾರಿನೂ ನಾನು ಅಷ್ಟಕ್ಕೇ ಆ್ಯಕ್ಚುಲಿ ಸ್ಯಾಟರ್ಡೇನೇ ಹೋಗಬೇಕು ಅಂತ ಹೇಳಿ ಫಿಕ್ಸ್ ಆಗಿದ್ನಲ್ಲ ನಾನು. ಹೀಗಾಗಿ ತರಕಾರಿ ಏನೂ ತಂದಿರಲಿಲ್ಲ. ಬಟ್ ನನ್ನ ಹೆಲ್ತ್ ಇಶ್ಯೂ ಆಗಿದ್ದಕ್ಕೇ ಇವರು ಬೇಡ ಸ್ಯಾಟರ್ಡೆ ಹೋಗೋದು ಅಂತ ಹೇಳಿದರು, ಹಾಗಾಗಿ ಕ್ಯಾನ್ಸಲ್ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ಮತ್ತೆ ಸ್ಯಾಟರ್ಡೇ ಫುಲ್ ಮಲ್ಗೆ ಬಿಟ್ನಲ್ಲ ಅಂತ ಹೇಳಿ ಏನು ತರಕಾರಿ ತೊಗೊಬಂದಿದ್ದಿಲ್ಲ. ಸೊ ನಿನ್ನೆ ಸಂಡೇ ಹೋಗಿ ಸ್ವಲ್ಪ ಒಂದು 2 ಡೇಸಿಗೆ 3 ಡೇಸಿಗೆ ಆಗೋ ಥರ ಒಂದು ಅರ್ಧ ಕಿಲೋ ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಕರಿಬೇವು ಮತ್ತು ಸೌತೆಕಾಯಿ, ಬೆಳ್ಳುಳ್ಳಿ ಎಲ್ಲ ತೊಗೊಬಂದೆ. ಏನೂ ಇರಲಿಲ್ಲ ಆ್ಯಕ್ಚುಲಿ ಬೆಳಗ್ಗೆ ತಿಂಡಿಗೆ ನಾನು ಚಿತ್ರಾನ್ನ ಮಂಡಕ್ಕಿ ಮಾಡ್ಕೊಂಡಿದ್ದೆ. ಅದಕ್ಕೆ ಹಾಕೋಕೆ ಮೆಣಸಿನ್ಕಾಯಿ ಇರಲಿಲ್ಲ, ಕರಿಬೇವಿನ ಸೊಪ್ಪಿರಲಿಲ್ಲ, ಕೊತ್ತಂಬರಿ ಸೊಪ್ಪಿರಲಿಲ್ಲ, ಏನೂ ಇರಲಿಲ್ಲ. ಬೆಳಗ್ಗೆ ಅರ್ಜೆಂಟಲ್ಲಿ ಮತ್ತು ಆ್ಯಕ್ಚುಲಿ ಲೇಟಾಗಿ ಎದ್ಬಿಟ್ವಿ ಸ್ವಲ್ಪ, ಅದೇ ಸ್ವಲ್ಪ ಹುಷಾರಿರಲಿಲ್ಲ ಅಂತ ಹೇಳಿದ್ನಲ್ಲ, ಹಾಗಾಗಿ ಲೇಟಾಗಿ ಎದ್ವಿ. ತಿಂಡಿ ಬೆಳಗ್ಗೆ ಚಿತ್ರಾನ್ನ ಮಂಡಕ್ಕಿ ಏನೋ ಮಾಡ್ಕೊಂಡು ತಿಂದ್ವಿ. ಬಟ್ ಮಧ್ಯಾಹ್ನಕ್ಕೆ ಅಡುಗೆ ಏನಾದ್ರು ಮಾಡಲೇಬೇಕು ಇವತ್ತು, ಸ್ವಲ್ಪ ಗಟ್ಟಿ ಮನ್ಸು ಮಾಡಿ ಮಾಡ್ಕೊಂಡು ತಿಂದೇ ಬಿಡೋಣ ಅಂತ ಹೇಳಿ 2-3 ದಿನ ಅಂತೂ ಅದೇ ರೈಸು. ಅದಕ್ಕೆ ಆ್ಯಕ್ಚುಲಿ ಏನಂದರೆ ರೈಸಿಗೆ ಒಂದು ಸ್ವಲ್ಪ ಎದ್ದು ಸಾಂಬಾರು ಮಾಡೋಕ್ಕೂ ಆಗ್ತಾಯಿರಲಿಲ್ಲ ನನಗೆ. ಇವರೇನೋ ಸ್ಯಾಟರ್ಡೇ ಇದ್ದರು ಅಂತ ಹೇಳಿ ಸ್ವಲ್ಪ ಏನೋ ಮಾಡಿದ್ದರು ಅವ್ರು. ಸ್ಯಾಟರ್ಡೇ ಇಲ್ಲ, ಮತ್ತು ಸಂಡೇ ಅದಕ್ಕೆ ಇನ್ನು ಫ್ರೈಡೇ ಅಂತೂ ಸ್ವಲ್ಪ ಪರವಾಗಿಲ್ಲ, ಹುಷಾರಿದ್ದೆ. ಅದೇ ಇದನ್ನೇ ತಿಂದು ತಿಂದು ಒಂದು ಸ್ವಲ್ಪ ನಾಲಿಗೆ ಕೆಟ್ಟಂಗೆ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರನೇ ಅವರೆಕಾಳು ಪಲ್ಯ ಮತ್ತು ಟೊಮೆಟೊ ಸಾಂಬಾರು ಮಾಡಿದ್ರಾಯಿತು ಅಂಥೇಳಿ ಟೊಮೆಟೊ ಸಾಂಬಾರಿಗೆ ಫಸ್ಟು ಯಥಾಸ್ಥಿತಿ ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಮತ್ತು ಟೊಮೆಟೊ ಎಲ್ಲ ಹಸಿ ಹಸಿ ಹುರ್ಕೊಂಡು, ಕಾಯಿ ಇತ್ತು ಒಂದು ಅರ್ಧ ಕಾಯಿ ಒಳಗೆ ಅರ್ಧ ಇದ್ದಿದ್ದು ಆ್ಯಕ್ಚುಲಿ ಅದು ಹಿಂದಿನ ದಿನ ಸಾಂಬಾರಿಗೂ ಒಂಚೂರು ಹಾಕಿದ್ದೆ. ಹಾಗಾಗಿ ಅರ್ಧದಲ್ಲೇ ಅರ್ಧ ಕಾಯಿ ಇತ್ತದು. ಅದನ್ನು ಸ್ವಲ್ಪ ಏನೋ ಅವರೆಕಾಳಿಗೆ ಸ್ವಲ್ಪ ಕೊಬ್ಬರಿ ಅದು ರುಬ್ಬಿ ಹಾಕಿದರೆ ಇವ್ರಿಗೆ ತುಂಬ ಇಷ್ಟ. ಬಟ್ ರುಬ್ಬಿ ಗಿಬ್ಬಿ ಎಲ್ಲ ಹಾಕಕ್ಕೆ ಹೋಗಲಿಲ್ಲ. ಬಟ್ ಪಲ್ಯ ಎಲ್ಲ ಆದಮೇಲೆ ಸ್ವಲ್ಪ ಮೇಲೆ ಕೊಬ್ಬರಿ ಹಾಕೋಣ ಚೆನ್ನಾಗಾಗುತ್ತೆ ಅಂಥೇಳಿ ಅದಕ್ಕೊಂದು ಅರ್ಧ ಕೊಬ್ಬರಿ ಬಿಟ್ಟು ಮತ್ತು ಈ ಟೊಮೆಟೊ ಸಾಂಬಾರು. ಟೊಮೆಟೊ ಸಾಂಬಾರು ಏನಂತ ಹೇಳಿದರೆ ನನಗೆ, ನಾನು ಹೇಳ್ತಾನೆ ಬರ್ತಾಯಿದ್ದೀನಿ ನಾನು ಪ್ರತಿಯೊಂದು ವ್ಲಾಗಲ್ಲೂ, ನನಗೆ ರುಬ್ಬಿದ ಸಾಂಬಾರು ಇಷ್ಟ ಆಗಲ್ಲ ಅಂತ. ಬಟ್ ಅನಿವಾರ್ಯ ಏನಾಗಿತ್ತು ಅಂತ ಹೇಳಿದರೆ, ನನಗೆ ಎಷ್ಟು ಬಾಯಿ ಈ ಕೋಲ್ಡ್ ಆಗಿರೋದಕ್ಕೆ ಕೆಟ್ಟು ಹೋಗಿತ್ತು ಅಂದರೆ ಆ ಥರ ಏನಾದರೂ ಹುಳಿ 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 ಸ್ಟ್ರಾಂಗ್ ಆಗಿರೋ ಸಾಂಬಾರು ತಿನ್ನಬೇಕು ಅಂತ ಅನಿಸಿತ್ತು. ಅದಕ್ಕೋಸ್ಕರ ಏನು ಮಾಡಿದೆ, ಟೊಮೆಟೊ ಹಣ್ಣಿಂದು ಸಾಂಬಾರು ಮಾಡ್ಕೊಂಬಿಟ್ರೆ ಆಯಿತು, ಬೇರೆ ಯಾವ ಸಾಂಬಾರನ್ನೂ ಬೇಡ, ಅವರೆಕಾಳು ಪಲ್ಯ ಇರುತ್ತೆ ರೊಟ್ಟಿ ಜೊತೆಗೆ ಅಂತ ಹೇಳಿ ಟೊಮೆಟೊ ಮತ್ತು ಈರುಳ್ಳಿ ಎಲ್ಲ ಸಣ್ಣ ಸಣ್ಣದಾಗಿ ಉದ್ದುದ್ದಕ್ಕೆ ಹೆಚ್ಕೊಂಡು ಅದನ್ನು ಫ್ರೈ ಮಾಡಿಕೊಂಡೆ. ಮತ್ತು ಅದೇ ಹೇಳಿದ್ನಲ್ಲ, ಬೆಳಗ್ಗೆ ಚಿತ್ರಾನ್ನಕ್ಕೆ ಮೆಣಸಿನ್ಕಾಯಿ ಇರಲಿಲ್ಲ ಅನ್ನೋ ಕಾರಣಕ್ಕೆ ಕೆಂಪು ಮೆಣಸಿನ್ಕಾಯಿನೇ ಹಾಕಿದ್ದೆ. ನಾವು ಚಿತ್ರಾನ್ನ ಗೊಜ್ಜೆಲ್ಲ ಕಲಸಿದ ಮೇಲೆ ಮತ್ತು ಇನ್ನೇನು ಅದು ಸ್ವಲ್ಪ ಖಾರ ಫ್ಲೇವರ್ ಬಿಟ್ಕೊಂಡಿರುತ್ತೆ ಅಂತ ಅದು ತೆಗೆದಿಟ್ಟು ಅದನ್ನ ಈಗ ಸಾಂಬಾರಿಗೇ ರುಬ್ಬಕ್ಕೆ ಹಾಕ್ಕೊಂಡೆ. ಅದು ಆ್ಯಕ್ಚುಲಿ ಬ್ಯಾಡಗಿದು ಮೆಣಸಿನ್ಕಾಯಿ ನೀವು ಸಾಂಬಾರಿಗೆ ರುಬ್ಬಬೇಕಾದ್ರೆ ಖಾರದ ಪುಡಿ ಹಾಕೋದ್ಕಿಂತ ಈ ಮೆಣಸಿನ್ಕಾಯಿನ ಸ್ವಲ್ಪ ಆಯಿಲಲ್ಲಿ ಫ್ರೈ ಮಾಡಿ ಹಾಕಿ ಸಾಂಬಾರು ಮಾಡಿ ನೋಡಿ, ಎಂಥ ಟೇಸ್ಟ್ ಆಗಿರುತ್ತದು ಅಂದರೆ ಕಲರೂ ಅಷ್ಟೇ ಅಲ್ಟಿಮೇಟಾಗಿ ಬಂದಿರುತ್ತೆ. ಕಲರ್ ನೋಡಿಬಿಟ್ರೆ ಸಾಕು, ಸಾಂಬಾರು ಹಬ್ಬ ಸಖತ್ತಾಗಿರ್ಬೋದು ಅಂತ ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಬಂದುಬಿಡ್ತೇವೆ ನಾವು. ಅದು ನಾನು ಆ್ಯಕ್ಚುಲಿ ರುಬ್ಬಿ ಸಾಂಬಾರು ಮಾಡೋದು ಕಡಿಮೆ ಅಲ್ಲ, ಹಾಗಾಗಿ ನನಗೆ ಅಷ್ಟು ಗೊತ್ತಿರಲಿಲ್ಲ. ಬಟ್ ಈಗೀಗ ಮಾಡ್ತಾಯಿದ್ದೇನೆ ರುಬ್ಬಿ, ಆದರೂ ನಾನು ಖಾರದ ಪುಡಿನೇ ಹಾಕ್ತಿದ್ದೆ, ಮೆಣಸಿನ್ಕಾಯಿ ಹುರಿದು ಹಾಕ್ತಿರ್ಲಿಲ್ಲ. ಬಟ್ ಈ ಸಲ ಮೆಣಸಿನ್ಕಾಯಿ ಹುರಿದು ಸೊ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಅದು ಸ್ವಲ್ಪ ಬಿಸಿ ಇತ್ತಲ್ಲ, ಯಾರಿಗಾದ್ರೂ ಅದು ಅನುಭವ ಆಗಿದೆಯೋ ಇಲ್ಲೋ ಗೊತ್ತಿಲ್ಲ ನನಗೆ. ನನಗಂತೂ ಸುಮಾರು ಸಲ ಅನುಭವ ಆಗಿದೆ. ಈ ಟೊಮೆಟೊ ಎಲ್ಲ ಹುರ್ಕೊಂಡು ನಾವು ಮಿಕ್ಸಿ ಮಾಡೋಕೆ ಹೋಗ್ತೇವಲ್ಲ, ಅದು ಸ್ವಲ್ಪ ಬಿಸಿ ಇರುತ್ತಲ್ಲ, ಅರ್ಜೆಂಟಿಗಂತ ಮಾಡೋಕೆ ಹೋದಾಗ ನಾವು ಮಿಕ್ಸಿ ಹಾಕಿದ ತಕ್ಷಣ ಅದು ಆಟೋಮೆಟಿಕ್ಕಾಗಿ ಸಿಡಿದು ಬಿಡುತ್ತೆ. ಆ ಟೊಮೆಟೊ ಸಿಡಿದು ನಂಗೊಂದು 2 ಟೈಮ್ಸ್ ಹಾಗೆ ಆಗಿದೆ, ಫುಲ್ ಮುಖಕ್ಕೆ ನನ್ನ ಡ್ರೆಸ್ಸಿಗೆಲ್ಲ ಸಿಡಿದು. ನನ್ನ ಗಂಡ ಏನು ಮಾಡ್ತಿದ್ದ ಅಂದರೆ, ಬಂದು ಸಿಡ್ದೈತಿ ವರ್ಷನ ಮಾಡೋಣಲ್ಲ, ಬಿದ್ದು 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 ನಗದೇ ಮಾಡ್ತಿದ್ದ ಬರೀ, ಹಿಂಗಾಯ್ತಲ್ಲ ಅಂಥೇಳಿ. ಸೊ ಸುಮಾರು ಸಲ ನನಗೆ ಆ ಥರ ಆ ಅನುಭವ ಆಗಿದೆ. ಸೊ ನಿಮ್ಗೆ ಯಾರಿಗಾದ್ರೂ ಆಗಿದೆಯೋ ಇಲ್ಲೋ ಗೊತ್ತಿಲ್ಲ, ಬಟ್ ನನಗೊಂದು 2-3 ಸಲ ಅಂತೂ ಹಾಗೇ ಆಗಿದೆ ಈ ಅನುಭವ. ಹಾಗಾಗಿ ಸ್ವಲ್ಪ ಹೊತ್ತು ಅದು ಆರಲಿ ಅಂತ ಕೈ ಬಿಟ್ಟು ಪಲ್ಯ ಮಾಡ್ಕೊಬಿಡೋಣ, ಅಷ್ಟರಲ್ಲಿ ಅದು ಬಿಸಿ ಟೊಮೆಟೊ ಈರುಳ್ಳಿ ಬಿಸಿ ಸ್ವಲ್ಪ ಕಡಿಮೆ ಆಗಲಿ ಅನ್ನೋದಕ್ಕೆ ಪಲ್ಯಕ್ಕೆ ಈರುಳ್ಳಿ ಟೊಮೆಟೊ ಎಲ್ಲ ಸ್ವಲ್ಪ ಹೆಚ್ಕೊಂಡು ಅದನ್ನ ಗೊಜ್ಜು ಥರ ಮಾಡಿಕೊಂಡು, ಅವರೆಕಾಳು ಮೊದಲೇ ಬೇಯಿಸಿದ್ದೆ. ಅದು ಆ್ಯಕ್ಚುಲಿ ನಾಟಿ ಅವರೆಕಾಳಲ್ಲ, ಅದು ಫಾರಮ್ ಅವರೆಕಾಯಿ. ಅಷ್ಟು ಗಟ್ಟಿ ಗಟ್ಟಿ ಇತ್ತು, ಅಷ್ಟು ಚೆನ್ನಾಗಿ ಬರಲ್ಲ ಅದು, ಬೇಯಿಸ್ಕೊಂಡಿಲ್ಲ ಅಂತ ಹೇಳಿದರೆ ಅಂತ ರಾಜು ಅಂತ ಇದ್ರು. ಸ್ವಲ್ಪ ಬೇಯಿಸ್ಬಿಡು, ಬೇಯಿಸಿ ತಿಂದ್ರೇ ಡೈಜೆಷನ್ ಚೆನ್ನಾಗಾಗುತ್ತೆ, ನೀನು ಹಂಗೆ ಹಾಕ್ಬಿಟ್ರೆ ಗಟ್ಟಿ ಗಟ್ಟಿ ಅದು ತಿಂದ್ರೂ ಸಹ ಕರ್ಗಂಗಿಲ್ಲ, ಅದು ಡೈಜೆಷನ್ ಆಗಂಗಿಲ್ಲ, ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಆಗಿಬಿಡುತ್ತೆ. ಮೊದಲೇ ಅವರೆಕಾಯಿ ಗ್ಯಾಸ್ಟ್ರಿಕ್ ಅಲ್ಲ, ಹಾಗಾಗಿ ಸ್ವಲ್ಪ ಅದನ್ನು ಒಂದು 2-3 ಸ್ವಲ್ಪ ಬೇಯಿಸ್ಕೊಂಡೆ, ವಿಶಿಲ್ಗೆ ಏನು ತೊಗೊಂಡಿಲ್ಲ, ಜಸ್ಟ್ ಹೊರಗಡೆ ಹಂಗೆ ಇಟ್ಕೊಂಡು ಅದನ್ನು ನೀರಂಗೆ ಸ್ವಲ್ಪ ಗಟ್ಟಿ ಹೋಗಿ ಸ್ವಲ್ಪ ಮೆತ್ತಗಾಗೋ ಥರ ಬೇಯಿಸ್ಕೊಂಡೆ. ಬೇಯಿಸ್ಕೊಂಡಾದಮೇಲೆ ಯಥಾಸ್ಥಿತಿ ಇದು ಗೊಜ್ಜು ರೆಡಿ ಆದಮೇಲೆ ಅದನ್ನು ಹಾಕಿ ಹೇಗೆ ಮಾಮೂಲಿ ಪಲ್ಯ ಮಾಡ್ತಾರೆ ನೋಡಿ, ಆ ಥರ ಪಲ್ಯ ಮಾಡ್ಕೊಂಡು ಇಟ್ಕೊಂಡೆ. ಅದು ಯಥಾಸ್ಥಿತಿ ನಾನು ಬೆಲ್ಲಕ್ಕೆ ಅಲ್ಲ ಪಲ್ಯಗಳಿಗೆ ಪ್ರತಿಯೊಂದನ್ನು ಬೆಲ್ಲ ಯೂಸ್ ಮಾಡೇ ಮಾಡ್ತೇನಲ್ಲ, ಎಲ್ಲ ಬೆಲ್ಲ ಆದಮೇಲೆ ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದೆ, ಉಪ್ಪು ಕಡಿಮೆ ಆಗಿತ್ತು. ಸ್ವಲ್ಪ ಉಪ್ಪು ಹಾಕಿ ಆಮೇಲೆ ನಾವು ಎಲ್ಲ ಪಲ್ಯಕ್ಕೂ ನಾವು ಉಚ್ಚಳ ಪುಡಿ, ಅದೇ ಗುರಾಳ್ ಪುಡಿ ಅಂತ ಹೇಳ್ತೇವಲ್ಲ, ಆ ಗುರಾಳ್ ಪುಡಿ ಆ್ಯಡ್ ಮಾಡಿದೆ. ಅದನ್ನೆಲ್ಲ ಆ್ಯಡ್ ಮಾಡಿ ಇಟ್ಕೊಂಡು ಇದು ಸಾಂಬಾರಿಗೆ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಮಸಾಲೆ, ಅದು ಆರಿತ್ತು. ಸೊ ಅದನ್ನು ರುಬ್ಕೊಬಂದು ಈ ಪಲ್ಯ ಸೈಡಿಗೆ ಇಟ್ಟು ಸಾಂಬಾರು ಮಾಡ್ಕೊಬಿಡೋಣ. ರೈಸನ್ನು ಆ್ಯಕ್ಚುಲಿ ಫಸ್ಟಿಗೇನೆ ರೈಸ್ ಮಾಡ್ಕೊಬಿಟ್ಟಿದ್ನಲ್ಲ, ಅವರೆಕಾಳು ಬೇಯಿಸೋ ಟೈಮಲ್ಲೇ ನಾನು ರೈಸನ್ನು ಮಾಡಿಟ್ಬಿಟ್ಟಿದ್ದೆ. ಯಾವಾಗ ಈ ಅಡುಗೆ ಮಾಡೋದೇನೋ ಒಂದು ಲೆಕ್ಕಕ್ಕೆ ಹೋಯ್ತು, ಯಾವಾಗ ಇದು ಮಾಡ್ಕೊಂಡು ತಿಂತೇನೋ ಅನ್ನೋ ಅಷ್ಟು ಸುಸ್ತಾಗ್ಬಿಟ್ಟಿತ್ತು ನನಗೆ. ಸುಸ್ತು ಅಂತ ಅಡುಗೆ ಮಾಡೋಕ್ಕೇ ನನಗೆ ಎದ್ದು ಮಾಡೋ ಅಷ್ಟು ಶಕ್ತಿ ಇರಲಿಲ್ಲ ಅದರಲ್ಲಿ. ಬಟ್ ಅದೇ ಇವ್ರಿಗೆ ಬಿಟ್ಬಿಟ್ರೆ ಬರೀ ಇವ್ರು ಇದನ್ನೇ ಮಾಡಿಕೊಡ್ತಾರೆ, ಅದು ರುಚಿ ಹತ್ತಲ್ಲ ಅನ್ನೋ ಕಾರಣಕ್ಕೆ ನಾನೇ ಎದ್ದು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ನಲ್ಲ. ಈ ಅಡುಗೆ ಆ ಫ್ಲೇವರು ಆ ಸ್ಮೆಲ್ಲಿಗೆ ನನಗೆ ಯಾವಾಗ ರೊಟ್ಟಿ ಮಾಡ್ಕೊಂಡು ತಿಂತೇನೋ ಅಂತ ಅನಿಸ್ಬಿಟ್ಟಿತ್ತು ನನಗೆ. ಸೊ ಅಷ್ಟರಲ್ಲಿ ಅದಕ್ಕೆ ಪಲ್ಯಗೂ ರೆಡಿ ಮಾಡಿಟ್ಟು ಬೇಗ ಬೇಗ ಸಾಂಬಾರಿಗೂ ಹಾಕಿ, ಸಾಂಬಾರು ಅಷ್ಟೇ ಗಡ್ಗೆ ಎಲ್ಲ ಇದು ಬೇಗ ಕಾಯೋದಿಲ್ಲ, ಅದನ್ನು ಹಾಗೆ ಇಡೋಕ್ಕೂ ಆಗಂಗಿಲ್ಲ. ಅದು ಬಿಸಿದನ್ನೊಳಗೆ ಆಯಿಲ್ ಹಾಕ್ದೇನೆ ಹಾಗೆ ಇಟ್ಟರೆ ಅದು ಬ್ಲಾ ಅಂತ ಹೇಳಿದರೆ ಒಡಿತತಿ ಮತ್ತು ಸೀಳ್ಬಿಡ್ತತಿ ಅನ್ನೋ ಒಂದು ಮಾತು ಹೇಳಿತ್ತ ತೊಗೊಳಕ್ಕೆ ಹೋದಾಗ. ಹಾಗಾಗಿ ಸ್ವಲ್ಪ ಆಯಿಲ್ ಹಾಕಿದೆ. ಸುಮಾರು ಹೊತ್ತಿನ ಮೇಲೆ ಅದು ಕಾಯಿತು. ಕಾದಿದ ಮೇಲೆ ಮಿಕ್ಸೆ ಮಾಡಿದ್ದನ್ನು ಬೆಳ್ಳುಳ್ಳಿ, ಕರಿಬೇವು ಮತ್ತು ಮೆಣಸಿನ್ಕಾಯಿ ಆ್ಯಕ್ಚುಲಿ ರುಬ್ಬಕ್ಕೆ ಹಾಕಿದ್ನಲ್ಲ, ವೇಸ್ಟ್ ಆಗುತ್ತೆ ಮೆಣಸಿನ್ಕಾಯಿ, ಸ್ವಲ್ಪ ಇತ್ತು ಮೆಣಸಿನ್ಕಾಯಿ ಅಂತ ಈ ಸಲ ಒಗ್ಗರಣೆಗೆ ಮೆಣಸಿನ್ಕಾಯಿ ಕೊಡಲಿಲ್ಲ. ಯಥಾಸ್ಥಿತಿ ಅದು ಸ್ವಲ್ಪ ಇಂಗು ಎಲ್ಲ ಹಾಕಿ ಅದೊಂಚೂರು ಫ್ರೈ ಆದಮೇಲೆ ರುಬ್ಬಿರೋ ಮಸಾಲೆನೆಲ್ಲ ಹಾಕಿದೆ. ಅದು ಚೆನ್ನಾಗಿ ಕುದೀತು ಅಂತ ಹೇಳಿದರೆ ಅದು ಫ್ಲೇವರೇ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೀವು ಒಂದು ಟೊಮೆಟೊ ಏನಾದರೂ ನಾಟಿ ಹಾಕಿದರೆ ಅದ್ರ ಮೇಲ್ಗಡೆ ಹುಣ್ಸೆಹಣ್ಣಿನ ಹುಳಿ ಹಾಕೋ ಅವಶ್ಯಕತೆ ಇಲ್ಲ. ಬಟ್ ಯಾರಿಗಾದ್ರೂ ಇನ್ನೂ ಜಾಸ್ತಿ ಹುಳಿ ಬೇಕು ಅಂತ ಹೇಳಿದರೆ ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು. ನನಗೆ ಇದೇ ಹುಳಿ ಚೆನ್ನಾಗಾಗ್ಬಿಟ್ಟಿತ್ತು. ಅಂದರೆ ಟೊಮೆಟೊ ದೊಡ್ಡ ದೊಡ್ಡದು ನಾಟಿನೇ ಚೆನ್ನಾಗಿರೋದೇ ಸಿಕ್ಕಿದ್ದು ನನಗೆ. ಹಾಗಾಗಿ ನಾನು ಟೊಮೆಟೊ ಎಲ್ಲ ಆ್ಯಡ್ ಮಾಡ್ಕೊಳ್ಳಿಲ್ಲ, ಅಲ್ಲ ಏನು ಹುಣಸೆ ಹುಳಿ ಆ್ಯಡ್ ಮಾಡ್ಕೊಳ್ಳಿಲ್ಲ. ಜಸ್ಟ್ ಟೊಮೆಟೊ ಒಂದೇ ರುಬ್ಕೊಂಡು ಹಾಕೊಂಡಿದ್ನಲ್ಲ, ಅದೇ ರುಚಿ ಚೆನ್ನಾಗಾಗಿತ್ತು. ಮತ್ತು ಫ್ಲೇವರ್ನು ಅಷ್ಟೇ ತುಂಬ ಚೆನ್ನಾಗಿ ಬರ್ತಾಯಿತ್ತು ನನಗೆ. 2-3 ದಿನದಿಂದ ಇದು ಕೋಲ್ಡ್ ಆಗಿರೋದಕ್ಕಾಯ್ತೋ ಏನೋ ಗೊತ್ತಿಲ್ಲ, ಅದು ಸ್ಮೆಲ್ ಏನೂ ಗೊತ್ತೇ ಆಗ್ತಿರ್ಲಿಲ್ಲ. ಅಂಥದ್ದು ಟೊಮೆಟೊ ಹಣ್ಣಿನ ಸಾಂಬಾರು ಘಮ್ ಅಂತ ಚೆನ್ನಾಗಿ ಸ್ಮೆಲ್ ಬರ್ತಾಯಿತ್ತು. ಸೊ ಒಂದು ಸೈಡಿಗಿಟ್ಟು ಬೇಗ ಬೇಗ ಒಂದು 2-3 ರೊಟ್ಟಿ ಮಾಡಿಕೊಂಡು ಅವರೆಕಾಳು ಪಲ್ಯ ಯಾವಾಗ ತಿಂತೇನೋ ಅನಿಸ್ಬಿಟ್ಟಿತ್ತು. ಈ ಸೀಸನಲ್ಲಿ ನಾನು ಅವರೆಕಾಳು ತೊಗೊಂಡು ಮಾಡಿದ್ದೇ ಇಲ್ಲ. ಇವ್ರಿಗೊಂದು ಸ್ವಲ್ಪ ಗ್ಯಾಸ್ಟ್ರಿಕ್ಕಿನ ಪ್ರಾಬ್ಲಮ್ ಇರೋದಕ್ಕೆ, ನನಗೂ ಗ್ಯಾಸ್ಟ್ರಿಕ್ ಆಗುತ್ತೆ, ಮಾಮೂಲಿ ಪರ್ಸನ್ಗಳಿಗೂ ಸಹ ಗ್ಯಾಸ್ಟ್ರಿಕ್ ಆಗೇ ಆಗುತ್ತೆ ಅವರೆಕಾಯಿ. ಹಾಗಾಗಿ ನಾವು ಸ್ವಲ್ಪ ಅವಾಯ್ಡೇ ಮಾಡಿದ್ದೆ, ತೊಗೊಂಡಿದ್ದೇ ಇಲ್ಲ.
ಬಟ್ ತೊಗೊಂಡ್ನಲ್ಲ ಅವರೆಕಾಯಿ ನೋಡಿ ಯಾವಾಗ ತಿಂತೇನೋ ಅಂತ ಅನಿಸ್ಬಿಟ್ಟಿತ್ತು. ಅವರೆಕಾಯಿ ಪಲ್ಯ ರೊಟ್ಟಿ ಬೇಗ ಬೇಗ, ಆ್ಯಕ್ಚುಲಿ ಇದು ಜಿಗುಟ ಆರಿದ್ದೇ ಇಲ್ಲ, ಅದರಲ್ಲೇ ಬಿಸಿ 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 ನೋಡಿ ಇನ್ನೂ ಉಗಿ ಬರ್ತಾನೆ ಐತೆ. ಹಾಗೆ ಬಿಸಿ ಬಿಸಿನೇ ನಾದ್ಕೊಂಡು ಬೇಗ ಬೇಗ ಊದ್ಕೊಬಿಟ್ಟೆ. ನಾನು ಅಂದೆ ಫಸ್ಟ್ ನಾನು ತಿಂದ್ಬಿಡ್ತೇನೆ ಮಾರಾಯ, ಒಂದೆರಡು ಊದ್ಕೊಂಡು ಆಮೇಲೆ ಬೇಕಾದ್ರೆ ನೀನು ನಿಂಗೆ ಮಾಡ್ಕೊಡ್ತೀನಿ ಅಂತ ಹೇಳಿ ಒಂದು ಸ್ವಲ್ಪ ಒಂದು 4 ಮಾಡಿಕೊಂಡು ಬೇಗ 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 ಮಾಡಿಕೊಂಡೆ. ಅದು ಹೆಂಗೆ ಮಾಡ್ಕೊಂಡು ತಿನ್ನೋ ಗೊತ್ತಿಲ್ಲ, ಅಬ್ಬಾ ಅದೊಂಥರ ಹೆಂಗೆ ಅನಿಸ್ತು ತಿಂದ ತಕ್ಷಣ ಅಂದರೆ ಈಗ ಶಿವ ಸಂತೃಪ್ತನಾದ ನೋಡು ಅಂತ ಅನಿಸ್ಬಿಟ್ಟಿತ್ತು ನಿನ್ನೆ. ಅದೇನೋ ನಮ್ಮ ಉತ್ತರ ಕರ್ನಾಟಕದ ಜನಕ್ಕೆ ರೊಟ್ಟಿ ಇಲ್ಲ ಅಂದರೆ ಅದೇನೋ ಕಳ್ಕೊಂಡೇವೇನೋ ಅನ್ನೋ ಒಂದು ಫೀಲೇ ಬರುತ್ತೆ. ಅದರಲ್ಲೂ ನೀವು ಸುಮಾರು ಜನ ಅನ್ಕೋಬೋದು, ಯಾವಾಗ ನೋಡಿದ್ರೆ ಅಕ್ಕ ಬರೀ ರೊಟ್ಟಿನೇ ಮಾಡ್ತಾಳೆ, ಬೇರೆ ಏನು ಮಾಡೋಕ್ಕೆ ಬರೋದೇ ಇಲ್ವಾ ಅಥವಾ ಏನು ಅಂತ ಅನ್ಕೋಬೋದು ನೀವು. ನನಗೂ ಅಡುಗೆ ಬರುತ್ತೆ, ಬರಲ್ಲ ಅಂತಲ್ಲ, ವೆರೈಟಿ ವೆರೈಟಿನೇ ಮಾಡ್ತೀನಿ. ಬಟ್ ಏನಂದರೆ ನಮ್ಮ ಮನೇಲಿ ನನ್ನ ಗಂಡಂಗೂ ಇಷ್ಟ ಆಗಲ್ಲ ಬೇರೆ ಈ ಪೂರಿ ಸಾಗು, ಸೊ ಈ ಥರ ರೈಸ್ ಐಟಮ್ಗಳು ಈ ಥರ ಅವ್ರಿಗೆ ಯಾವೂ ಇಷ್ಟ ಆಗಲ್ಲ, ನನಗೂ ಇಷ್ಟ ಆಗಂಗಿಲ್ಲ. ಹಾಗಾಗಿ ಏನು ಮಾಡ್ತೇವೆ ಅಂದರೆ ಚಪಾತಿ ರೊಟ್ಟಿನೇ ನಮಗೆ ಮೇನ್ ಇರೋದು ಅಂತ ಹೇಳಿದರೆ, ನೀವು 3 ಟೈಮು ರೈಸ್ ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ಚಪಾತಿ ರೊಟ್ಟಿ, ಚಪಾತಿಗಿಂತನೂ ರೊಟ್ಟಿ ರೊಟ್ಟಿ ಕೊಟ್ಬಿಟ್ರೆ ನಾವು ಆರಾಮ ಇದ್ಬಿಡ್ತೇವೆ ಮನುಷ್ಯರು. ಹಾಗಾಗಿ ಆದಷ್ಟು ನಾನು ನಿಮ್ಮ ವಿಡಿಯೋದಲ್ಲಿ ಬರೀ ರೊಟ್ಟಿದೇ ಶೇರ್ ಮಾಡ್ಕೊತಾ ಇರ್ತೀನಿ. ಸೊ ಏನು ಅಂದ್ಕೊಳಕ್ಕೆ ಹೋಗಬೇಡಿ. ಹಾಗಾಗಿ ರೊಟ್ಟಿ ಎಲ್ಲ ಉದ್ಕೊಂಡೆ, ಇನ್ನೂ ಹಂಚು ಸರಿಯಾಗಿ ಕಾದಿರಲಿಲ್ಲ. ಅಯ್ಯೋ ದೇವ್ರೆ, ಅದು ಕಾಯಲಿ ಬಿಡಲಿ, ಹೆಂಗಾರ ಆಗಲಿ, ಒಂದು ಸ್ವಲ್ಪ ಹಸ್ಹಸ್ಗಾದರೂ ಪರವಾಗಿಲ್ಲ, ನನ್ನ ಫಸ್ಟ್ <laughs> ಬೇಯಿಸ್ಕೊಂಡು ರೊಟ್ಟಿ ತಿನ್ಬೇಕಂತೇಳಿ ಬೇಗ ಬೇಗ ಹಾಕ್ಬಿಟ್ಟೆ. ಅದು ಆ್ಯಕ್ಚುಲಿ ಇನ್ನೂ ಸ್ವಲ್ಪ ಕಾಯಬೇಕಿತ್ತು. ನಂದು ಮೊದಲಿನ ಹಂಚು ತಳ್ಳಗಿತ್ತು, ಬೇಗನೆ ಕಾದ್ಬಿಡ್ತಿತ್ತು. ಇದೊಂದು ಸ್ವಲ್ಪ ಗಟ್ಟಿ ಇದೆ, ಹಾಗಾಗಿ ಬೀಡಿನ ಹಂಚಲ್ಲ ಒಂದು ಸ್ವಲ್ಪ ಗಟ್ಟಿನೇ ದಪ್ಪನೇ ಇರೋದ್ರಿಂದ ಬೇಗ ಕಾಯೋದಿಲ್ಲ. ಇಲ್ಲ ಫಸ್ಟೇ ಇಟ್ಕೊಂಡ್ಬಿಡ್ಬೇಕು ನಾವು ರೊಟ್ಟಿ ಮಾಡೋದಕ್ಕಿಂತ ಮೊದಲೇ. ಸೊ ಕಾದಿರಲಿಲ್ಲ ಅಂದಿದ್ದಕ್ಕೆ ಸ್ವಲ್ಪ ಸೈಡಿಗೆ ಹರಿದ್ಬಿಡುತ್ತೆ ಹಂಚಿಗೆ ಹಿಡಿದು. ಬಟ್ ಪರವಾಗಿಲ್ಲ, ನಮ್ಮ ಮನೇಲೇನು ಯಾರೂ ತಿನ್ನಬೇಕಾಗಿಲ್ಲ, ಬಂದು ನಾವೇ ತಿನ್ನೋದಲ್ಲ. ರೊಟ್ಟಿನೇನು ಹರಿದೆ ತಾನೇ ತಿನ್ನೋದು, ಏನು ಹಂಗೆ ಇಡೀ ರೊಟ್ಟಿನೇ ನಾವು ಬಾಯಲ್ಲಿ ಇಟ್ಕೊಳಲ್ಲಲ್ಲ. ಸೊ ಹಂಗೆ ಅನ್ಕೋಬೇಕಷ್ಟೇ. ಹಾಗಾಗಿ ಒಂದು 2-3 ರೊಟ್ಟಿ ಬೇಗ ಬೇಗ ಮಾಡ್ಕೊಂಬಿಟ್ಟೆ. ಸೊ ಮಾಡಿಕೊಂಡು ಹೊಟ್ಟೆ ತುಂಬ ಊಟ ಮಾಡಿದೆ. ಅದು ನಾನು ಆ್ಯಕ್ಚುಲಿ ಊಟ ಮಾಡಿಬಿಡ್ತೀನಿ ಫಸ್ಟು ಅಂದೆ, ಬೇಡ ನೀನು ಉದ್ದು ನಾನು ನಿನ್ಗೆ ತಿನ್ನಿಸ್ತೀನಿ ಅಂತಂದರು. ಅವರು ಹಂಗೆ ತಟ್ಟೆಯಲ್ಲಿ ರೊಟ್ಟಿ ಹಾಕ್ಕೊಂಡು ಪಲ್ಯ ಹಾಕ್ಕೊಂಡು ಅವ್ರು ತಿನ್ನಿಸ್ತಾಯಿದ್ರು, ನಾನು ರೊಟ್ಟಿ ಮಾಡ್ತಾನೇ ಇದ್ದೆ. ನಾನು ಅದಕ್ಕೆ ಒಂದು ರೊಟ್ಟಿ ತಿಂದೆ. ತಿಂದು ಸಾಕು, ನನಗೆ ಸಮಾಧಾನ ಆಯ್ತು ಒಂದು ಸ್ವಲ್ಪ, ನೀನು ಹೋಗಿ ತಿನ್ನು, ನಾನು ಆಮೇಲೆ ರೊಟ್ಟಿ ಮಾಡ್ಕೊಂಡು ತಿಂತೀನಿ ಅಂತಂದೆ. ಸೊ ಅವ್ರು ತಿನ್ನೋಕೆ ಕುತ್ಕೊಂಡ್ರು. ಒಂದು 10 ರೊಟ್ಟಿ ಮಾಡಿಕೊಂಡು ಆಮೇಲೆ ನಾನು ರೊಟ್ಟಿ ಎಲ್ಲ ತಿಂದು ಸೊ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ಸಂಜೆಗೆ ಹೊರಗಡೆನೇ ಹೋಗಿದ್ದಿಲ್ಲ, ಒಂದು 3 ಡೇಸಿಂದ ಹೊರಗಡೆನೇ ಹೋಗಿದ್ದಿಲ್ಲ. ಹೊರಗಡೆ ಅಂದ್ರೇನು ನಮ್ಮ ಗೇಟಿಂದ ಹೊರಗೆ ಹೋಗಿದ್ದಿಲ್ಲ. ಒಂದು ಸ್ವಲ್ಪ ರಿಲೀಫ್ ಆಗಲಿ, ಸ್ವಲ್ಪ ಕಾಲಿಗೆ ವಾಕಿಂಗಿಗೆ ಸಹ ಹೋಗಿರಲಿಲ್ಲಲ್ಲ, ಒಂದು ಸ್ವಲ್ಪ ಹೊರಗಡೆ ಹೋಗೋಣ ಅಂತ ಹೇಳಿ ಹೋದ್ವಿ.
ಕಬ್ಬಿನ ಹಾಲು ಕುಡಿಯೋಣ ಅಂತ ಹೇಳಿದ್ರು. ಇನ್ನೊಂದೇನೆಂದರೆ ಕಬ್ಬಿನ ಹಾಲು ಯಾವಾಗಲೂ ಕುಡಿಯೋಕೆ ಹೋಗ್ತೇವಲ್ಲ ನಾವು, ಅಲ್ಲಿ ಆ ಅಣ್ಣ ಕಡಲೆ ಬೀಜ ಹಾಕೊಂಡಿರ್ತಾನೆ. ನನಗಂತೂ ಈ ಹಸಿ ಶೇಂಗಾ ಅಂದರೆ ತುಂಬಾ ಇಷ್ಟ. ನಮ್ಗೆ ಹೆಂಗಂದರೆ ನಮ್ಮಮ್ಮ ತಂದರೆ ಹೊಲ್ದಾಗಿಂದ ನಾವು ಯಾರಿಗೂ ಕೊಡ್ತಾನೆ ಇರಲಿಲ್ಲ, ಹಂಗೆ ತಿಂತಿದ್ದೆ. ಈಗ ಹೋದ ಸತಿಗೊಮ್ಮೆ ಅಣ್ಣನ ಹತ್ರ ಶೇಂಗಾ ತಿಂತಾನೇ ಇರ್ತೇನೆ ನಾನು. ಒಂದು 100 ಗ್ರಾಮ್ನಷ್ಟು ಶೇಂಗಾ ತಿಂದೇ ಬಂದಿರ್ತೀನಿ. ಸೊ ಅದೆಲ್ಲ ಕಬ್ಬಿನ ಹಾಲು ಕುಡಿದು ಶೇಂಗಾ ತಿಂದು, ಮತ್ತು ನಮ್ಮ ಮನೇಲಿ ಪಾತ್ರೆ ದಬ್ಬ ಹಾಕಕ್ಕೆ ಬುಟ್ಟಿ ಮುರಿದಿತ್ತು. ಸೊ ಅದೊಂದು ಬುಟ್ಟಿ ಎತ್ಕೊಬರೋಣ ಅಂತ ಹೇಳಿ ಹೋಗಿದ್ವಿ. ಸೊ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸಬ್ರು ಏನಾದರೂ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿಗೆ ಈ ಬ್ಲಾಗ್ನ ಎಂಡ್ ಮಾಡ್ತೀನಿ. Thank you.